Hi everyone, welcome back to my channel. Okay, ಒಂಬತ್ತನೇ ತರಗತಿಯ ಗಣಿತ ವಿಷಯ ಅಭ್ಯಾಸ ಒಂದು ಪಾಯಿಂಟ್ ಮೂರು ನೋಡ್ತಾ ಇದ್ವಿ. ಅದರಲ್ಲಿ ಆರನೇ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ ಏನ್ ಹೇಳುತ್ತೆ? ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ, ಅಂದ್ರೆ ಅಂತ್ಯ ಆಗಿರ್ಬೇಕು, ಅಂದ್ರೆ ಒಂದು ಭಾಗಾಕಾರ ಮಾಡಿದಾಗ ಕೊನೆಯಲ್ಲಿ, ಅಂದ್ರೆ ಭಾಗಾಕಾರ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಒಂದು ಪಾಯಿಂಟ್ ಅಲ್ಲಿ ಅದೇನಾಗಬೇಕು, ಸೊನ್ನೆ ಆಗ್ಬೇಕು. ಸೊನ್ನೆ ಆದ್ರೆ ಅಂದ್ರೆ ಅಂತ್ಯಗೊಳ್ಳುವ ಆಗುತ್ತೆ. ಅಂತ್ಯಗೊಳ್ಳುವ ವಿಸ್ತರಣೆಯನ್ನು ಹೊಂದಿರುವ ಪಿ ಬೈ ಕ್ಯೂ ರೂಪದಲ್ಲಿರುವ, ಅದು ಯಾವ ಫಾರ್ಮಲ್ಲಿ ಇರುತ್ತೆ, ಪಿ ಬೈ ಕ್ಯೂ ರೂಪದಲ್ಲಿರುವ Q is not equal to zero and P and Q ಗಳನ್ನು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು. ಅಂದ್ರೆ ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು. ಅಂದ್ರೆ ಅದಕ್ಕೆ ಅಪವರ್ತನ ಅಂದ್ರೆ ಅದು ಯಾವ ಮಗ್ಗೆಗೆ ಹೋಗ್ಬೇಕಪ್ಪ ಅಂದ್ರೆ ಒಂದ್ರ ಮಗ್ಗಿ, ಒಂದ್ರ ಟೇಬಲ್ ಅಂದ್ರೆ ಒಂದ್ರ ಮಗ್ಗಿ ಮಾತ್ರ ಹೋಗ್ಬೇಕು, ಅದನ್ನ ಬಿಟ್ಟರೆ ಬೇರೆ ಮಗ್ಗೆಯಲ್ಲಿ ಹೋಗ್ಬಾರ್ದು ಅಂತ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳ ಹಲವಾರು ಉದಾಹರಣೆಗಳನ್ನು ನೋಡಿ, ಅದೇ ತರಹದ ಸಂಖ್ಯೆಗಳ ಉದಾಹರಣೆ ನೋಡಿ. ಕ್ಯೂ ಇದು ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಎಂದು ನೀವು ಊಹಿಸಬಹುದೇ? ಹಾಗಾದ್ರೆ ಕ್ಯೂ ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಅಂತ ಹೇಳಿ ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ಅಭ್ಯಾಸ ಒಂದು ಪಾಯಿಂಟ್ ಮೂರಲ್ಲಿ ಆರನೇ ಪ್ರಶ್ನೆ ಯಾವ ರೂಪದಲ್ಲಿರ್ಬೇಕು ಅಂತ ಹೇಳಿದಾರ? ಪಿ ಬೈ ಕ್ಯೂ ರೂಪದಲ್ಲಿ ಅಂತ ಹೇಳಿದ್ದಾರೆ. ಓಕೆ, ಪಿ ಬೈ ಕ್ಯೂ ರೂಪದಲ್ಲಿ ಇರ್ಬೇಕಪ್ಪ ಅಂತಂದ್ರೆ ಎಕ್ಸ್ಪೆಷಲಿ ನಾವು ಕ್ಯೂ ಅನ್ನು ಅಬ್ಸರ್ವ್ ಮಾಡ್ಕೋಬೇಕು. ಕ್ಯೂ ಅವ್ರು ಕೊಟ್ಟಿರೋದೇನು ಕ್ಯೂ. ಓಕೆ, ಸೊ ಕ್ಯೂ ಏನು ಯಾವ ಲಕ್ಷಣ ಹೊಂದಿರ್ತದೆ? ಕ್ಯೂ ಅಂದ್ರೆ ಈಗ ಅದೇನಾಗಿರ್ಬೇಕು, ಒಂದ್ರ ಮಗ್ಗೆ ಬಿಟ್ರೆ ಬೇರೆ ಯಾವ ಮಗ್ಗದಲ್ಲಿ ಅಪವರ್ತನಗಳು ಇರ್ಬೇಕಂದ್ರೆ, ಅಂದ್ರೆ ಹೋಗ್ಬಾರ್ದು, ಅದು ಯಾವ ಮಗ್ಗೆಯಲ್ಲಿ ಹೋಗ್ಬಾರ್ದು ಅಂತಂದ್ರೆ ಫಾರ್ ಒಂದನ್ನು ಹೊರತುಪಡಿಸಿ, ಅಂದ್ರೆ ಒಂದನ್ನು ಬಿಟ್ಟು ಮಾಡ್ರಿ ಅಂತ ಹೇಳಿದ್ದಾರೆ. ಓಕೆ, ಒಂದನ್ನು ಬಿಟ್ಟು ಅಂದ್ರೆ ನೆಕ್ಸ್ಟ್ ಬರೋದು ಯಾವುದು? ಎರಡು. ಓಕೆ, ಯಾವ್ದು ಕ್ಯೂ ಅನ್ನು ತಗೊಂಡಿವಿ ಅಂದ್ರೆ ಟೂ ಇರ್ಬೇಕು ಕೆಳಗೆ, ಅಂದ್ರೆ ಟೂ ಟೂ ಇರ್ಬೋದು ಅಥವಾ ಟೂ ಇಂಟು ಟೂ ಬರ್ಬೋದು, ಟೂ ಇಂಟು ಟೂ ಬರ್ಬೋದು, ಎಷ್ಟಾದ್ರೂ ಬರ್ಬೋದು. ಅದ್ ಟೂ ಆಗಿ ಮೇಲೆ ತ್ರೀ ಎಲ್ಲ, ತ್ರೀ ಬರಲ್ಲ, ಫೈವ್ ಬರ್ತೈತೆ. ಓಕೆ, ಇನ್ನೊಂದು ಯಾವ್ದು ಬರುತ್ತೆ? Five, five into five, five into five. Okay, so five ನ ಎಷ್ಟಾದ್ರೂ ಬರ್ಬೋದು ಅಥವಾ ಎರಡೂ ಕೂಡ ಬರ್ಬೋದು. ಅಂದ್ರೆ ಸೊ ಇಲ್ಲಿ ನೋಡಿ, one by two into five into two ಹಿಂಗೆ ಬರ್ಬೋದು. ಅರ್ಥ ಆಗತ್ತಾ? ಸೊ ಇವುಗಳನ್ನು ಹೆಂಗ್ ಬರಿಬೋದು? One by two to the power m ಅಂದ್ರೆ ಎರಡನೇ ಘಾತ ಎಂ ಅಂತ. ಎಂ ಅಂದ್ರೆ ಎಷ್ಟಾದ್ರು ಬರ್ಬೋದು, ಒಂದ್ ಬರ್ಬೋದು, ಎರಡು ಬರ್ಬೋದು, ಮೂರು ಬರ್ಬೋದು, ನಾಲ್ಕು ಬರ್ಬೋದು, ಹೀಗೆ ಎಷ್ಟಾದ್ರು ಬರ್ಬೋದು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಅದೇ ತರ ಇನ್ನೊಂದು ಯಾವ್ದಪ್ಪ, one by five n. Okay, so n ಐದನೇ ಘಾತ ಎನ್ ಅಂದ್ರೆ ಎನ್ ಎಷ್ಟಾದ್ರೂ ಬರ್ಬೋದು ಅಂತ ಅರ್ಥ. ಅರ್ಥ ಆಗೈತಾ? ಹಾಗಾದ್ರೆ ಎಂ ಕ್ಯೂ ಏನಾಗಿರ್ಬೋದು, ಎರಡನೇ ಘಾತ ಎಂ ಮತ್ತೆ ಐದನೇ ಘಾತ ಎನ್ ಅಂತ ಹೇಳಿ ಕರಿತೀವಿ. ಈ ರೀತಿಯಲ್ಲಿ ಬರ್ಬೋದು. ಅಂದ್ರೆ ಕ್ಯೂ ಏನಾಗಿರ್ತದೆ ಅದು ಅಂದ್ರೆ ಎರಡರ ಘಾತ ಸೂಚಿ ಘಾತ ಆಗಿರ್ಬೋದು ಅಥವಾ ಐದರ ಘಾತ ಆಗಿರ್ಬೋದು ಅಥವಾ ಎರಡನ್ನೂ ಕೂಡ ಹೊಂದಿರಬಹುದು. ಇದು ಕ್ಯೂ ಅನ್ನು ಹೊಂದಿರುವಂತಹ ಲಕ್ಷಣ. ಓಕೆ, ನಾವೇನಂತ ಬರಿತೀವಿ ಈಗ?
ಓಕೆ, ಸೊ ಕ್ಯೂನ ಅವಿಭಾಜ್ಯ ಅಪವರ್ತನಗಳು, ಅವಿಭಾಜ್ಯ ಅಂದ್ರೆ ಒಂದರ ಟೇಬಲ್ ಅನ್ನ ಒಂದನ್ನು ಬಿಟ್ಟು ಇನ್ನು ಬೇರೆಯವರಲ್ಲೂ ಹೋಗಬಾರ್ದು. ಅವಿಭಾಜ್ಯ ಅಪವರ್ತನಗಳು ಕೇವಲ ಎರಡರ ಘಾತ ಸಂಖ್ಯೆ, ಎರಡರ ಘಾತ ಸಂಖ್ಯೆ ನೋಡಿ, ಎರಡರ ಎರಡರ ಘಾತ ಎಂ ಅಂತ ತಗೊಂಡ್ರೆ ಎರಡರ ಘಾತ ಸಂಖ್ಯೆ ಅಥವಾ ಐದರ ಘಾತ ಸಂಖ್ಯೆ ಅಥವಾ ಎರಡನ್ನು ಎರಡು ಆಗಿರುತ್ತೆ ಅಂತ ಹೇಳಿ. ಹಂಗಿದ್ರೆ ಏನಾಗಿರ್ತದೆ, ಅದು ಆ ಲಕ್ಷಣವನ್ನ ಹೊಂದಿರುತ್ತೆ. ಕ್ಯೂ ಈ ಲಕ್ಷಣನ ಹೊಂದಿರುತ್ತೆ. ಕ್ಯೂನ ಅವಿಭಾಜ್ಯ ಅಪವರ್ತನಗಳು ಕೇವಲ ಎರಡರ ಘಾತ, ಐದರ ಘಾತ ಸಂಖ್ಯೆ ಅಥವಾ ಎರಡನ್ನು ಹೊಂದಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಎಷ್ಟಿದೆ? ಏಳಿದೆ. ಏಳು ಏನ್ ಹೇಳುತ್ತೆ ಪ್ರಶ್ನೆ? ಏಳನೇ ಪ್ರಶ್ನೆ ಏನ್ ಹೇಳುತ್ತೆ? ಅಂತ್ಯರಹಿತ ಆವರ್ತನ ರಹಿತ ದಶಮಾಂಶಗಳ ವಿಸ್ತರಣೆ ಹೊಂದಿರುವ ಮೂರು ಸಂಖ್ಯೆಗಳನ್ನ ಬರೆಯಿರಿ. ಅಂದ್ರೆ ಅಂತ್ಯನೂ ಇರಬಾರ್ದು, ಆವರ್ತನೂ ಆಗ್ಬಾರ್ದು ಅಂತ ದಶಮಾಂಶ ಹೊಂದಿರುವ ಮೂರು ಸಂಖ್ಯೆಗಳನ್ನ ಬರೀರಿ. ಓಕೆ, ಸೊ ಇದಕ್ಕೆ ನೀವು ಯಾವ್ದಾದ್ರೂ ಉತ್ತರ ಬರೀಬಹುದು. ಒಂದನ್ನ ತೋರಿಸ್ತೀನಿ ಈಗ ನೋಡ್ರಿ. ಝೀರೋ ಪಾಯಿಂಟ್ ಒನ್ ಝೀರೋ ಅಂತ ಬರೀಬೇಕು. ಆಮೇಲೆ ನೆಕ್ಸ್ಟ್ ಒನ್ ಡಬಲ್ ಝೀರೋ, ಎರಡು ಸೊನ್ನೆ ಬರೀಬೇಕು. ಆಮೇಲೆ one three zero, next one four zero. ಇಲ್ಲಿ ನೋಡಿ, ಇಲ್ಲೇನಾಗಿದೆ ಅನ್ ಇಲ್ಲೇನಾಗಿದೆ ಅಂದ್ರೆ ಅಂತ್ಯ ಇಲ್ಲ. ಓಕೆ, ಸೊ ಮತ್ತೆ ಆವರ್ತನೂ ಇಲ್ಲ. ಇಲ್ಲಿ ನೋಡಿ, ಒಂದ್ ಸೊನ್ನೆ ಬಂದೈತಿ, ನೆಕ್ಸ್ಟ್ ಇನ್ನೊಂದ್ ಸೊನ್ನೆ, ಒಂದೇ ಸೊನ್ನೆ ಬರ್ಬೇಕು, ಬಟ್ ಇಲ್ಲಿ ಎರಡು ಬಂದೈತಿ, ಇಲ್ಲಿ ಮೂರು ಬಂದೈತಿ, ಹಿಂಗೆ ಹೆಚ್ಚಿಗೆ ಹಾಕಂತ ಹೋಗುತ್ತೆ. ಅರ್ಥ ಆಗೈತಾ? ಇದು ಅಂತ್ಯರಹಿತ ಆವರ್ತನ ರಹಿತ. ಅರ್ಥ ಆಗೈತಾ? ಸೊ ದಶಮಾಂಶ ವಿಸ್ತರಣೆಗೆ ಮೂರು ಸಂಖ್ಯೆಗಳನ್ನ ಬರೀರಿ ಅಂತ ಹೇಳಿದರೆ ಇದು ಒಂದು ಒಂದ್ ಬರ್ದಿದ್ದೀನಿ. ಈಗ ಇನ್ನೊಂದು ಬರೆಯೋಣ. ಸೊ ಈಗ zero point two zero two zero zero two zero zero zero. Okay, ಈ ತರ ಬರಿತಾ ಹೋಗ್ಬೋದು. ಇನ್ನೊಂದು ಬರೆಯೋಣ. Okay, zero point three zero three zero zero three zero zero zero. Okay, ಈ ತರ ಇವನ್ನ ಯಾವ ಯಾವ್ದಾದ್ರೂ ಬರೀಬಹುದು. ಓಕೆ, ಇಂಥದೇ ಬರೀಬೇಕು ಅಂತ ಏನಿಲ್ಲ, ಯಾವ್ದಾದ್ರೂ ಬರೀಬಹುದು. ಓಕೆ, ಇನ್ನೂ ಒಂದು ತೋರಿಸ್ತೀನಿ ನೋಡ್ರಿ. Zero point zero zero three ಅಂತ ಬರೀಬಹುದು, ಮತ್ತೆ ಝೀರೋ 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 ಮತ್ತು ತ್ರೀ ಬರೀಬಹುದು, zero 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 three, ಈ ತರ ಹೆಂಗಾದ್ರೂ ಬರೀಬಹುದು. Okay, so next okay next ಎಂಟನೇ ಪ್ರಶ್ನೆ, ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದು ಈ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇವೆರಡರ ನಡುವೆ ಕಂಡುಹಿಡಿಬೇಕು. ಸೊ ಇವೆರಡರ ನಡುವೆ ಕಂಡುಹಿಡಿಬೇಕಂದ್ರೆ ಫಸ್ಟ್ ಇದನ್ನ ದಶಮಾಂಶ ರೂಪದಲ್ಲಿ ಪರಿವರ್ತನೆ ಮಾಡ್ಕೋಬೇಕು. ಅಂದ್ರೆ ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದನ್ನು ಮಾಡ್ಕೊಂಡು ಆಮೇಲೆ ನಾವು ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನ ಬರೆಯೋಣ. ಓಕೆ, ಸೊ ಫಸ್ಟ್ ನಾವೇನ್ ಮಾಡ್ಬೇಕು, ಸೆವೆನ್ ಇಂದ ಫೈವ್ ಅನ್ನ ಡಿವೈಡ್ ಮಾಡೋಣ. ಓಕೆ, ಸೊ ಫೈವ್ ಅನ್ನ ಡಿವೈಡ್ ಮಾಡೋಣ. ಸೊ ಹೋಗಲ್ಲ, ಪಾಯಿಂಟ್ ಕಟ್ಕೊಂತೀವಿ, ಝೀರೋ ಆಗುತ್ತೆ. So next okay, so point ಕಟ್ಕೊಂಡ್ರೆ zero ಆಗುತ್ತೆ, ಫಿಫ್ಟಿ ಆಗುತ್ತೆ, ಸೆವೆನ್ ಸೆವೆನ್ ಏಳು ಏಳು ನಲವತ್ತೊಂಬತ್ತು ಆಗುತ್ತೆ, ಐವತ್ತರಿಗೆ ನಲವತ್ತೊಂಬತ್ತು ಹೋದ್ರೆ ಒಂದು ಉಳಿತೈತಿ, ಪಾಯಿಂಟ್ ಕಟ್ರೆ ಒಂದು ಸೊನ್ನೆ ಬರ್ಕೊಂಡ್ರೆ ಹತ್ತಾಗುತ್ತೆ. ಸೊ ಏಳ ಒಂದ್ಲೆ ಸೊ ಏಳು, ನೆಕ್ಸ್ಟ್ ಏನು ಉಳಿತೈತಿ, ಮೂರು ಉಳಿತೈತಿ, ಮತ್ತೊಂದು ಸೊನ್ನೆ ತಗೊಳೋಣ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಅಂದ್ರೆ ಏಳು ನಾಲ್ಕಲೆ ಇಪ್ಪತ್ತೆಂಟು ಹತ್ರ ಆಗುತ್ತೆ. ಸೊ ಮೂವತ್ತರಾಗ ಇಪ್ಪತ್ತೆಂಟು ಹೋದ್ರೆ ಇನ್ನು ಎರಡು ಉಳಿತೈತಿ. ಓಕೆ, ಸೊ ಮತ್ತೆ ಒಂದು ಸೊನ್ನೆ ಕಟ್ಕೊಳ್ಳೋಣ, ಇಪ್ಪತ್ತಾಗುತ್ತೆ.
ಓಕೆ, ಸೊ ಇಪ್ಪತ್ತಕ್ಕೆ ಹತ್ರ ಇರೋದು ಏಳೊಂದು ಏಳು, ಏಳೆರಡು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು ಜಾಸ್ತಿ ಆಕತಿ, ಏಳೆರಡ್ಲೆ ಹದಿನಾಲ್ಕು. ಸೊ ನೆಕ್ಸ್ಟ್ ಎಷ್ಟು ಉಳಿತೈತಿ? ಆರು ಉಳಿಯುತ್ತೆ. ಸೊ ನೆಕ್ಸ್ಟ್ ಅರವತ್ತಾಕತಿ. ಸೊ ಸೊ ಏಳು ಏಳು ಹತ್ತೊಂಬತ್ತು, ಏಳು ಎಂಟ್ಲೆ ಐವತ್ತು, ಏಳೊಂಬತ್ತಲೆ ಅರವತ್ತ್ಮೂರು, ಏಳೆಂಟ್ಲೆ ಐವತ್ತಾರು. ಓಕೆ, ಇಲ್ಲ ಐವತ್ತಾರು ಕಳಿಬೇಕು. ಐವ ಅರವತ್ತರಾಗ ಐವತ್ತಾರು ಹೋದ್ರೆ ನಾಲ್ಕು ಉಳಿತೈತಿ. ಓಕೆ, ಸೊ ಮತ್ತೆ ಸೊನ್ನೆ ತೊಗೊಂತೀವಿ. ಸೊನ್ನೆ ತೊಗೊಂಡ್ರೆ ಏನಾಗುತ್ತೆ? ನಲ್ವತ್ತಾಗುತ್ತೆ. ನಲ್ವತ್ತಕ್ಕೆ ಹತ್ರ ಇರೋದು ಏಳೈದ್ಲೆ ಮೂವತ್ತೈದು, ಮೂವತ್ತ ಐದು. ಇನ್ನೆಷ್ಟು ಉಳಿತೈತಿ? ಐದು ಉಳಿತೈತಿ. ಈಗ ನೋಡಿ ಇಲ್ಲಿ ರಿಪೀಟ್ ಆಗುತ್ತೆ. ಓಕೆ, ಇಲ್ಲಿ ಐದು ಬಂತಲ್ವಾ, ಇಲ್ಲಿ ಐದು ಬಂತ, ಮತ್ತೆ ಸೊನ್ನೆ ಬಂದ್ರೆ ಐವತ್ತು, ಮತ್ತೆ ಐವತ್ತಂದ್ರೆ ಇದೇ ಥರ ರಿಪೀಟ್ ಆಗುತ್ತೆ. ಅಂದರೆ ಸೊ ನಮಗೆ ರಿಪೀಟ್ ಆಗುವಂಥ ಸಂಖ್ಯೆಗಳೆಷ್ಟಪ್ಪ ಅಂತಂದರೆ ಏಳು ಒಂದು ನಾಲ್ಕು ಎರಡು ಎಂಟು. ಅಂದರೆ ಇದೆಷ್ಟು ಬಂತು? ಸೊನ್ನೆ ಪಾಯಿಂಟ್ ಏಳು ಒಂದು ನಾಲ್ಕು ಎರಡು ಎಂಟು. ಅದೇ ಥರ ಒಂಬತ್ತು ಬೈ ಹನ್ನೊಂದು ಮಾಡೋಣ ಈಗ. ಓಕೆ, ಈಗ ನೆಕ್ಸ್ಟು ನೋಡ್ರಿ, ಒಂಬತ್ತು ಹೋಗಲ್ಲ, ಪಾಯಿಂಟ್ ಕಟ್ಕೊಂಡೆ ಸೊನ್ನೆ ತಗೊಂಡೆ, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ಓಕೆ, ಸೊ ಎಂಬತ್ತೆಂಟು, ಹತ್ತರಾಗ ಎಂಟು ಹೋದ್ರೆ ಎರಡು ಆಗುತ್ತೆ. ಇಲ್ಲೊಂದು ಕೈಲಾತ ಕೊಟ್ಟಿರ್ತೀವಿ, ಎಂಟಾಗುತ್ತೆ. ಎಂಟರಾಗ ಎಂಟು ಹೋದ್ರೆ ಝೀರೋ ಆಕತಿ, ಇನ್ನು ಎರಡು ಉಳಿತೈತಿ. ಪಾಯಿಂಟ್ ಕಟ್ಟಿದ ಒಂದು ಸೊನ್ನೆ ತಗೋಬೇಕು, ಇಪ್ಪತ್ತಾಕತಿ. ಹನ್ನೊಂದು ಒಂದ್ಲೆ ಹನ್ನೊಂದು. ಸೊ ಒಂದು ಸೊನ್ನೆದಾಗ ಒಂದು ಹೋಗಲ್ಲ, ಕ್ಯಾರಿ ತಗೊಂತೀವಿ. ಹತ್ತರಾಗ ಒಂದು ಹೋದ್ರೆ ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಒಂದ್ರಾಗ ಒಂದು ಹೋದ್ರೆ ಝೀರೋ ಆಗುತ್ತೆ, ಹೌದಾ? ಸೊ ನೆಕ್ಸ್ಟು ಮತ್ತೆ ಒಂದು ಸೊನ್ನೆ ತಗೊಂತೀವಿ, ಹತ್ತೆಂಟ್ಲೆ ಎಂಬತ್ತೆಂಟು. ಮತ್ತೆ ರಿಪೀಟ್ ಆಗ್ತಾ ಇತ್ತು ನೋಡ್ರಿ ಇಲ್ಲಿ, ಆಯ್ತಲ್ವಾ? ರಿಪೀಟ್ ಆಗ್ತಾ ಇದೆ. ಹಂಗಾದ್ರೆ ಎಷ್ಟು? ಏಟ್ ಒನ್. ಆನ್ಸರ್ ಎಷ್ಟು ಬಂತು ಹಂಗಾದ್ರೆ ಇಲ್ಲಿ? ಸೊ ನೈನ್ ಬೈ ಇದ್ರದ್ದು ಆನ್ಸರ್ ಎಷ್ಟು ಬಂತು? ನೈನ್ ಬೈ ಲೆವೆನ್ ಎಂದು zero point eight one. Okay, ಇಲ್ಲಿ ಇದು ರಿಪೀಟ್ ಆಗುತ್ತೆ, ಇದು seven one four two eight repeat ಆಗುತ್ತೆ. ಅಂದರೆ ಇವೆರಡರ ನಡುವೆ ಇರುವಂಥ ನಾವು ಅಭಾಗಲಬ್ ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಇವೆರಡರ ನಡುವೆ ಇರುವಂಥ ಇವೆರಡು ಭಾಗಲಬ್ಧ ಸಂಖ್ಯೆಗಳು, ಈ ಭಾಗಲಬ್ಧ ಸಂಖ್ಯೆಗಳ ನಡುವೆ ಇರುವಂತಹ ಅಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಈಗ ನಾವು ಬರಿತಾ ಇದ್ದೀನಿ. ಓಕೆ, ಸೊ ಇದು ಮತ್ತು ಇವೆರಡರ ನಡುವೆ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ಜೀರೋ ಪಾಯಿಂಟ್ ಸೆವೆನ್ ಒನ್ ಇದೆ. ನೀವು ಸೆವೆನ್ ಟೂ ತಗೋಬಹುದು, ಸೆವೆನ್ ತ್ರೀ ತಗೋಬಹುದು, ಸೆವೆನ್ ಫೋರ್ ತಗೋಬಹುದು. ನಾ ಸೆವೆನ್ ಫೈವ್ ಒನ್ ಜೀರೋ ತಗೊಂತೀನಿ, ಮತ್ತೆ next seven five two zero ಅಂತ ತಗೊಂತೀನಿ, next seven five three zero ಅಂತ ತಗೊಂತೀನಿ. ಇದು ಒಂದಾಯ್ತು. ಓಕೆ, ಸೊ ಅವ್ರು ಎಷ್ಟು ಬರೆಯಕ್ಕೆ ಹೇಳಿದಾರಪ್ಪ ಅಂದ್ರೆ ಮೂರು ಬರೆಯಕ್ಕೆ ಹೇಳಿದ್ದಾರೆ. ಆಮೇಲೆ ಝೀರೋ ಪಾಯಿಂಟ್ ಇದು ಇದು ಇದ್ರ ನಡುವೆ ಏಟ್ ಒನ್ವರೆಗೂ ನೀವು ಎಷ್ಟಾದ್ರೂ ತಗೋಬಹುದು. ಆಮೇಲೆ ಸೆವೆನ್ ಏಟ್ ಝೀರೋ ಮತ್ತೆ seven eight double zero, seven eight triple zero. Okay, ಈ ತರ. ಓಕೆ, ಇದಾಯ್ತು. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಬರೆಯಕ್ಕೆ ಹೇಳಿದ್ದಾರೆ, ಯಾವ್ದಾದ್ರೂ ಬರೀಬಹುದು ನೀವು. ನಾನು ಸೆವೆನ್ ಫೈವ್ ತಗೊಂಡೆ, ನೀವು seven eight, seven seven, seven nine ಏನಾದ್ರು ತಗೋಬಹುದು. ಇಲ್ಲಿ ಏಟ್ ಒನ್ವರೆಗೂ ಇದೆ, ನಾವು ಏಟ್ ಏಟ್ವರೆಗೂ ತಗೋಬಹುದು. Eight zero, eight double zero, eight triple zero. Okay, ಈ ತರ ಬರಿತಾ ಹೋಗ್ಬೋದು. ಇವು seven by five by seven, ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದರ ನಡುವೆ ಬರುವಂತ ಮೂರು ಅಭಾಗಲಬ್ಧ ಸಂಖ್ಯೆಗಳು. ಮೂರು ಹೇಳಿದರೆ ನೀವು ಬರೀಬಹುದು. ಓಕೆ.
ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಯಾಗಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ಇದು ಭಾಗಲಬ್ಧನ ಅಭಾಗಲಬ್ಧನ ಅಂತ ಹೇಳಿ ಬರೀಬೇಕು. ಸೊ ಅದನ್ನ ಇದ್ಯಾವುದು ಅಂತ ಹೇಳ್ತಾ ಹೋಗ್ಬೇಕು. ಓಕೆ, ಸೊ ಅದ್ರೊಳಗೆ ಫಸ್ಟ್ ಒನ್ ಒಂಬತ್ತರಲ್ಲಿ ಒಂದನೇದು ರೂಟ್ ಟ್ವೆಂಟಿ ತ್ರೀ. ಇದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಇದು ವರ್ಗಮೂಲ ಕಂಡುಹಿಡಿದ್ರೆ ನಮ್ಗೆ ಏನಾಗುತ್ತೆ? ಸೊ ಇಲ್ಲಿ ನೋಡಿ ಇಪ್ಪತ್ಮೂರು, ಇದು ಇಪ್ಪತ್ಮೂರಕ್ಕೆ ಹತ್ರ ಇರೋದು ಯಾವ್ದು ನೋಡ್ಬೇಕು. ಇಪ್ಪತ್ಮೂರಕ್ಕೆ ನಕ ನಕಲೆ ಹದಿನಾರು, ಐದೈದ್ಲಿ ಇಪ್ಪತ್ತೈದು ಜಾಸ್ತಿ ಆಗುತ್ತೆ, ನಕ ನಕಲ್ ಹದಿನಾರು. ಸೊ ಇಪ್ಪತ್ಮೂರಾಗ ಹದಿನಾರು ಹೋಯ್ತು ಅಂತಂದ್ರೆ ಇನ್ನು ಏಳು ಉಳಿತೈತಿ. ಸೊ ಅಂದ್ರೆ ಹದಿಮೂರಾಗ ಆರು ಹೋಯ್ತು ಅಂದ್ರೆ ಇನ್ನೆಷ್ಟು ಉಳಿತೈತಿ? ಏಳು ಉಳಿತೈತಿ. ಓಕೆ, ಒಂದ್ರಾಗ ಒಂದಾದ್ರೆ ಸೊನ್ನೆ, ಒಂದ್ರಾಗ ಒಂದು ಕೂಡ್ಸಿದ್ರೆ ಎಷ್ಟಾಗುತ್ತೆ? ಏಟ್ ಆಗುತ್ತೆ. ಸೊ ಈಗ ಇದು ಚಿಕ್ಕದಾಗುತ್ತೆ, ಅವಾಗ ಏನು ಕೊಟ್ಕೊಂತೀವಿ? ಪಾಯಿಂಟ್ ಕೊಟ್ಕೊಂತೀವಿ, ಅವಾಗ ಸೊನ್ನೆ ಆಗುತ್ತೆ. ಸೊ ಎಂಬತ್ತಾಗುತ್ತೆ. ಓಕೆ, ಸೊ ಅವಾಗ ನೆಕ್ಸ್ಟ್ ಒನ್ ಒನ್ಸ ಕಟ್ಕೊಳ್ಳೋಣ. ಒನ್ ಒನ್ಸ ಒನ್ ಒನ್ಸನು ಕೂಡ ಜಾಸ್ತಿ ಆಗುತ್ತೆ. ಸೊ ಆನ್ಸರ್ ಏನು ಬರ್ತೈತಿ ಇಲ್ಲಿ ನಿಶೇಷವಾಗಿ ಹೋಗಲ್ಲ. ಓಕೆ, ಸೊ ಅಂದ್ರೆ ಪಾಯಿಂಟ್ ಸಮಥಿಂಗ್ ಬರ್ತಾ ಹೋಗುತ್ತೆ. ಹಾಗಾಗಿ ಇದೇನಂತ ತಗಂತೀವಿ, ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತಗಂತೀವಿ. ಓಕೆ, ನಿಶೇಷವಾಗಿ ಹೋಗಲ್ಲ ಅದಕ್ಕೆ. ಓಕೆ, ಸೊ ಇಷ್ಟು ಬರೆದ್ರೆ ಸಾಕು ನಿಮಗೆ, ಇದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಗೊತ್ತಾಗುತ್ತೆ. ಓಕೆ, ಅಭಾಗಲಬ್ಧ. ಓಕೆ, ಸೊ ನೆಕ್ಸ್ಟ್ ನೋಡ್ಕೊಳ್ರಿ. ಇದಾಗಿ ಮೇಲೆ next root twenty five. Okay, two hundred and twenty five. ಇಲ್ಲಿ ಏನು ಮಾಡ್ಬೇಕಪ್ಪ, ಗ್ರೂಪ್ ಮಾಡ್ಕೊಂತ ಹೋಗ್ಬೇಕು. ಟು ಎರಡೆರಡು ಸಂಖ್ಯೆ ಗ್ರೂಪ್ ಮಾಡ್ಬೇಕು. ಇಲ್ಲಿ ಎರಡು ಸಂಖ್ಯೆ ಗ್ರೂಪ್ ಇದೆ, ಅದಕ್ಕೆ ಎರಡು ತೊಗೊಂಡೇನಿ. ಸೊ ಇಲ್ಲಿ ಎರಡು ಸಂಖ್ಯೆ ಗ್ರೂಪ್ ಮಾಡಿದ್ಮೇಲೆ ಟೂ ಉಳಿತೈತಿ. ಸೊ ಒನ್ ಒನ್ ಸಹ ಒನ್ ತೊಗೊಂಡ್ವಿ, ಒಂದ್ರಾಗ ಒಂದಾದ್ರೆ ಒಂದು. ಸೊ ಟ್ವೆಂಟಿ ಫೈವ್ ಇಳಿಸ್ಕೊಂಡ್ವಿ. ನೆಕ್ಸ್ಟ್ ಒಂದಕ್ಕೆ ಅಡಿಷನ್ ಮಾಡಿದ್ವಿ, ಪ್ಲಸ್ ಮಾಡಿದ್ರೆ ಟೂ ಆಗುತ್ತೆ. ಸೊ ಇವಾಗ ಎಷ್ಟು ಫೈವ್ ಕಟ್ಕೊಂತೀನಿ. Five five ಸ ಟ್ವೆಂಟಿ ಫೈವ್, ಟೂ ಐದೈದ್ಲೆ ಇಪ್ಪತ್ತೈದು, ಎರಡು ಐದೆರಡು ಹತ್ತು, ಎರಡು ಹನ್ನೆರಡು. ಓಕೆ, ನಿಶೇಷವಾಗಿ ಹೋಯ್ತು. ಅಂದ್ರೆ ಇದು ವರ್ಗ ಸಂಖ್ಯೆ. ಇದೇನಂತ ವರ್ಗ ಸಂಖ್ಯೆ. ವರ್ಗ ಸಂಖ್ಯೆ ಆಗೈತೆ ಅಂದ್ರೆ ಇದೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಏನಿದು? ಭಾಗಲಬ್ಧ ಸಂಖ್ಯೆ. ಓಕೆ, ಇದು ಭಾಗಲಬ್ಧ ಸಂಖ್ಯೆ. ಸೊ ಇಲ್ಲಿ ಮೂರನೇ ನೋಡ್ರಿ, ಲೆಕ್ಕ ಮಾಡೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟ್ ಆಗಿ ಹೇಳ್ಬೋದು. ಇಲ್ಲಿ zero point three seven nine six ಅಂತ ಇದೆ. ಅಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ, ಅಂದ್ರೆ ಸ್ಟಾಪ್ ಆಗಿದೆ ಅಂತ ಅಂದ್ರೆ ಇದು ಭಾಗಲಬ್ಧ ಸಂಖ್ಯೆ. ಅರ್ಥ ಆಗೈತಾ? ಇದನ್ನೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆ. ಓಕೆ, ಸೊ ನೆಕ್ಸ್ಟ್ ನೋಡಿ ಇಲ್ಲಿ seven point four seven eight four seven eight ಅಂತ ಇದೆ. ಇಲ್ಲಿ ಡಾಟ್ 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 ಅಂತ ಕೊಟ್ಕೊಂತ ಇದ್ರೆ ಅಂದ್ರೆ ಮುಂದುವರಿತಾ ಇದೆ. ಓಕೆ, ಸೊ ಇಲ್ಲಿ ನೋಡ್ರಿ, ಇಲ್ಲಿ ಏನಾಗಿದೆ seven point four seven eight four seven eight ಅಂದ್ರೆ ಇಲ್ಲಿ ಏನಾಗಿದೆ, ರಿಪೀಟ್ ಆಗಿದೆ ನೋಡಿ. ಅರ್ಥ ಆಗೈತಾ? ಸೊ ಇಲ್ಲಿ ಏನಾಗಿದೆ, ರಿಪೀಟ್ ಆಗಿದೆ. ಅರ್ಥ ಆಗೈತಾ? ಅಂದ್ರೆ ಈ ಸಂಖ್ಯೆಗಳು ಏನಾಗಿದವು, ದಶಮಾನ ಸಂಖ್ಯೆಗಳು ಪುನರಾವರ್ತನೆ ಆಗಿದವು. ಅದು ಪುನರಾವರ್ತನೆ ಆಗಿದ್ರಿಂದ ಇದನ್ನೇನಂತ ಕರಿತೀವಿ ಅಂದ್ರೆ ಭಾಗಲಬ್ಧ ಸಂಖ್ಯೆ. ಅಂದ್ರೆ ಇವು ಸಂಖ್ಯೆಗಳು ನಿರ್ದಿಷ್ಟ ಅಂಕಿಗಳು ಪುನರಾವರ್ತನೆ ಆಗಿರೋದ್ರಿಂದ ಇದು ಭಾಗಲಬ್ಧ ಸಂಖ್ಯೆ. ಇಲ್ಲಿ ನೋಡಿ, ಇಲ್ಲಿ ನಿರ್ದಿಷ್ಟವಾಗಿ ಪುನರಾವರ್ತನೆ ಆಗಿಲ್ಲ. ಒಂದು ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಅಂದ್ರೆ ನಿರ್ದಿಷ್ಟವಾಗಿ ಪುನರಾವರ್ತನೆ ಆಗಿಲ್ಲ. ಹಾಗಾಗಿ ಇದೇನಂತ ಕರಿತೀವಿ, ಇದು ಅಭಾಗಲಬ್ಧ ಸಂಖ್ಯೆ. Okay, thank you for watching my video. Thank you for supporting me. Okay, please subscribe my channel.